ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಕಂಡಂತಹ ಶ್ರೇಷ್ಠಾತಿ ಶ್ರೇಷ್ಠ ರಾಜರಲ್ಲಿ ಪರಮೇಶ್ವರ, ದಕ್ಷಿಣಾಪತೇಶ್ವರ ಹೀಗೆ ತನ್ನ ಅಭೂತಪೂರ್ವ ಯಶಸ್ಸಿನೊಂದಿಗೆ ಬಿರುದುಗಳ ಮಾಲೆಯನ್ನೇ ಧರಿಸಿಕೊಂಡಂತಹ ಕನ್ನಡಿಗರ ಹೆಮ್ಮೆಯಾದ ಇಮ್ಮಡಿ ಪುಲಕೇಶಿಯ ಬಗ್ಗೆ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಇಮ್ಮಡಿ ಪುಲಕೇಶಿಯ ತಂದೆ ಕೀರ್ತಿವರ್ಮ ಪುಲಕೇಶಿಯು ಚಿಕ್ಕವನಿರುವಾಗಲೇ ತೀರಿಕೊಂಡಂತಹ ಕಾರಣ ಚಾಲುಕ್ಯ ಸಾಮ್ರಾಜ್ಯದ ಆಡಳಿತವನ್ನು ಪುಲಕೇಶಿಯ ಚಿಕ್ಕಪ್ಪ ಮಂಗಳೇಶನು ಅಧಿಕಾರವನ್ನು ವಹಿಸಿಕೊಂಡು ಆಡಳಿತವನ್ನು ನಡೆಸಿಕೊಂಡು ಬಂದ. ಚಿಕ್ಕಂದಿನಿಂದಲೇ ತಂದೆ ತಾಯಿ ಇಲ್ಲದಂತಹ ಪುಲಕೇಶಿಗೆ ಅಜ್ಜಿಯಿಂದಲೇ ಶಿಕ್ಷಣ, ಸಂಸ್ಕಾರ, ರಾಜ ಪರಂಪರೆಯ ನಡತೆಗಳೆಲ್ಲವೂ ದೊರೆತು ಅಪ್ರತಿಮ ಯುದ್ಧ ವೀರನಾಗಿ ಹೊರಹೊಮ್ಮಲು ಕಾರಣ ಆಯಿತು. ಪುಲಕೇಶಿಯು ಬೆಳೆದು ದೊಡ್ಡವನಾದ ಮೇಲೆ ತಂದೆಯ ಸಿಂಹಾಸನವನ್ನು ಬಿಟ್ಟುಕೊಡುವಂತೆ ಚಿಕ್ಕಪ್ಪನಾದ ಮಂಗಳೇಶನಿಗೆ ಕೇಳಿಕೊಂಡಾಗ ಮಂಗಳೇಶನು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾನೆ. ಮುಂದೆ ತನ್ನ ಅಧಿಕಾರಕ್ಕೆ ಏನಾದರೂ ಸಂಚಕ ಬರ್ಬೋದು ಅಂತ ತಿಳಿದು ಪುಲಕೇಶಿಯನ್ನ ಮುಗಿಸಿ ಬಿಡುವಂತಹ ಯೋಜನೆಯಲ್ಲಿ ಮಂಗಳೇಶ ಇದ್ದ. ಆದರೆ ಇದನ್ನು ತಿಳಿದಂತಹ ಪುಲಕೇಶಿ ಕ್ರಿಸ್ತಶಕ 610ರಲ್ಲಿ ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನು ಕೊಂದು ಚಾಲುಕ್ಯ ಸಾಮ್ರಾಜ್ಯದ ಅಧಿಪತಿ ಆಗ್ತಾನೆ. ಈತನ ಮುಂದಿನ ಹಾದಿ ಸುಗಮ ಆಗಿರಲಿಲ್ಲ. ತನ್ನ ಸುತ್ತಮುತ್ತಲು ವೈರಿಗಳ ಪಡೆ ಎದ್ದು ನಿಂತಿತ್ತು. ಮಂಗಳೇಶನ ಆಪ್ತರೆಲ್ಲ ಸೇಡಿಗಾಗಿ ಹವಣಿಸ್ತಾ ಇದ್ರು. ಇದನ್ನು ಅರಿತಂತಹ ಪುಲಕೇಶಿ ಜಾಗೃತನಾಗ್ತಾನೆ. ನಂತರ ಭೀಮಾ ನದಿ ತೀರದಲ್ಲಿ ಮಂಗಳೇಶನ ಆಪ್ತರಾದಂತಹ ಗೋವಿಂದ ಹಾಗೆ ಅಪ್ಪಯ್ಯರನ್ನ ಹೀನಾಯವಾಗಿ ಸೋಲಿಸ್ತಾನೆ. ಇಲ್ಲಿಂದ ಶುರುವಾದಂತಹ ಈತನ ಸಾಮ್ರಾಜ್ಯ ವಿಸ್ತರಣೆ ಕಾರ್ಯ ಅತ್ಯಂತ ರೋಚಕವಾಗಿರ್ತದೆ. ತಂದೆಯ ಕಾಲದಲ್ಲಿದ್ದಂತಹ ಭೂಭಾಗವನ್ನು ವಿಸ್ತಾರ ಮಾಡಲಿಕ್ಕೆ ನಿರ್ಧರಿಸಿದಂತಹ ಪುಲಕೇಶಿ ಬನವಾಸಿ ಕದಂಬರು, ತಲಕಾಡಿನ ಗಂಗರು, ಆಳುಪರ ಮೇಲೆ ಯುದ್ಧವನ್ನು ಸಾರ್ತಾನೆ. ಇಲ್ಲಿ ಕೂಡ ಈತನಿಗೆ ಅಭೂತಪೂರ್ವ ಯಶಸ್ಸು ದೊರೀತದೆ. ನಂತರ ಈ ಎಲ್ಲ ರಾಜರು ಪುಲಕೇಶಿಯೊಂದಿಗೆ ಮೈತ್ರಿಯನ್ನು ಮಾಡಿಕೊಳ್ತಾರೆ. ಇದಾದ ನಂತರ ದಕ್ಷಿಣ ಭಾರತದಲ್ಲಿ ಅತ್ಯಂತ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಾದಂತಹ ಪಲ್ಲವರು ಪದೇ ಪದೇ ಚಾಲುಕ್ಯರ ಮೇಲೆ ಆಕ್ರಮಣವನ್ನು ಮಾಡುತ್ತಲೇ ಇರ್ತಾರೆ. ಯಾವಾಗ ಪುಲಕೇಶಿ ಅಧಿಕಾರಕ್ಕೆ ಬರ್ತಾನೋ ಪಲ್ಲವರ ರಾಜ ಮಹೇಂದ್ರವರ್ಮನೊಂದಿಗೆ ನೇರವಾಗಿ ಸಂಘರ್ಷಕ್ಕೆ ಇಳಿತಾನೆ. ಬಲಾಢ್ಯ ಪಲ್ಲವರ ಮೇಲೆ ಎರಗಿದಂತಹ ಪುಲಕೇಶಿ ಅವರ ರಾಜಧಾನಿ ಕಂಚಿಯನ್ನು ಹೊರತುಪಡಿಸಿ ಬಹುಪಾಲು ರಾಜ್ಯವನ್ನು ವಶಪಡಿಸಿಕೊಳ್ತಾನೆ. ಇದು ಪುಲಕೇಶಿಯು ಜೀವನದಲ್ಲಿ ಕಂಡಂತಹ ಅತ್ಯಂತ ರೋಚಕ ತಿರುವು ಅಂತ ಹೇಳ್ಬೋದು. ಇಲ್ಲಿಂದ ಇಮ್ಮಡಿ ಪುಲಿಕೇಶಿ ಎಲ್ಲ ರಾಜರ ಪಾಲಿಗೆ ಸಿಂಹ ಸ್ವಪ್ನವೇ ಆಗಿರ್ತಾನೆ.
ನಂತರ ಒಂದಿಷ್ಟು ವರ್ಷಗಳ ಕಾಲ ಪುಲಕೇಶಿಯ ರಾಜ್ಯದಲ್ಲಿ ಶಾಂತಿ ಸ್ಥಾಪನೆ ಆಯಿತು. ಈತನ ಕಾಲದಲ್ಲಿ ಪ್ರಜೆಗಳು ಸುಖ ಸಂತೋಷದಿಂದ ಇದ್ದರು ಮತ್ತು ರಾಜ್ಯದ ಆರ್ಥಿಕತೆಯು ಸಹ ಉತ್ತಮ ಸ್ಥಿತಿಯಲ್ಲಿ ಇತ್ತು. ಕಲೆ ಮತ್ತು ವಾಸ್ತುಶಿಲ್ಪಗಳಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಸಹ ಈ ರಾಜ ನೀಡಿದ್ದ. ಈತನ ರಾಜ್ಯಭಾರ ನೋಡಿ ಎಷ್ಟೋ ವಿದೇಶಿ ಯಾತ್ರಿಕರು ಈತನ ರಾಜ್ಯಕ್ಕೆ ಭೇಟಿ ನೀಡುವಂತಹ ಅವಕಾಶವನ್ನು ಸಹ ಪಡೆದಿದ್ದರು. ಪುಲಕೇಶಿಗೆ ಇಡೀ ಉತ್ತರ ಭಾರತವನ್ನು ವಶಪಡಿಸಿಕೊಳ್ಳುವಂತಹ ಉದ್ದೇಶ ಇತ್ತು. ಹಾಗಾಗಿ ಇವನ ಯುದ್ಧೋನ್ಮಾದದ ಜಾಡು ತಿಳಿದಂತಹ ಬಲಿಷ್ಠ ಸೈನ್ಯ ಹೊಂದಿದ ಹರ್ಷವರ್ಧನ ಪುಲಕೇಶಿಯ ಮೇಲೆ ಯುದ್ಧವನ್ನು ಸಾರ್ತಾನೆ. ಆದರೆ ಅವನ ನಿರೀಕ್ಷೆಯಂತೆ ಪುಲಕೇಶಿಯನ್ನು ಪರಾಭವಗೊಳಿಸುವಲ್ಲಿ ಈತ ವಿಫಲ ಆದ. ನರ್ಮದಾ ನದಿ ದಂಡೆಯ ಮೇಲೆ ಭೀಕರ ಯುದ್ಧ ನಡೆದು ಹರ್ಷವರ್ಧನನ ಸೈನ್ಯ ದಿಕ್ಕೆಟ್ಟು ಓಡಿ ಹೋಯಿತು. ಇದನ್ನು ಕಂಡಂತಹ ಹರ್ಷವರ್ಧನನ ಹರ್ಷವೇ ಇಂಗಿ ಹೋಯಿತು ಅಂತ ಹೇಳ್ಬೋದು. ಆದರೆ ಹರ್ಷವರ್ಧನೊಂದಿಗೆ ನಡೆದಂತಹ ಯುದ್ಧ ಒಂದು ಒಪ್ಪಂದದೊಂದಿಗೆ ಅಂತ್ಯ ಆಯಿತು. ಆ ಒಪ್ಪಂದವೇ ಪುಲಕೇಶಿಯು ಇಡೀ ಭಾರತವನ್ನು ವಶಪಡಿಸಿಕೊಳ್ಳುವಂತಹ ಕಾರ್ಯದಿಂದ ವಿಮುಖವಾಗುವಂತೆ ಮಾಡಿತು. ಹರ್ಷವರ್ಧನನು ತಾನೆಂದಿಗೂ ದಕ್ಷಿಣದ ಮೇಲೆ ಮತ್ತು ನೀನೆಂದಿಗೂ ಉತ್ತರದ ಮೇಲೆ ಆಕ್ರಮಣ ಮಾಡೋದು ಬೇಡ, ದಕ್ಷಿಣ ಚಕ್ರಾಧಿಪತ್ಯ ನಿನಗಿರಲಿ, ಉತ್ತರದ ಅಧಿಪತ್ಯ ತನಗಿರಲಿ ಎಂಬುದಾಗಿ ಒಪ್ಪಂದ ಮಾಡಿಕೊಂಡ. ಅಲ್ಲಿಗೆ ಪುಲಕೇಶಿಯ ಉತ್ತರ ಭಾರತದ ದಂಡಯಾತ್ರೆ ನಿಂತಿತು. ಆದರೂ ಆ ಕಾಲದಲ್ಲಿ ಭಾರತದ ಮುಕ್ಕಾಲು ಪಾಲು ಇಮ್ಮಡಿ ಪುಲಕೇಶಿಯ ಅಧೀನದಲ್ಲಿ ಇತ್ತು. ಯುದ್ಧದಿಂದ ಮರಳಿದಂತಹ ಹರ್ಷವರ್ಧನ ತಾನು ಪುಲಕೇಶಿಯೊಂದಿಗೆ ನಡೆದ ಯುದ್ಧದಲ್ಲಿ ಜಯಶೀಲ ಆಗಿದ್ದೇನೆ ಅಂತ ಬರೆಸಿಕೊಂಡಿದ್ದಾನೆ. ಆದರೆ ಇದಕ್ಕೆ ಸಾಕ್ಷಿಯಾಗಿ ಚೀನಾದ ಯಾತ್ರಿಕ ಹುಯೆನ್ ತ್ಸಾಂಗ್ ತನ್ನ ಸಿಯುಕಿ ಕೃತಿಯಲ್ಲಿ ಇಮ್ಮಡಿ ಪುಲಕೇಶಿಯ ಯುದ್ಧ ಸಾಮರ್ಥ್ಯ ಹಾಗೆ ಯುದ್ಧ ಕೌಶಲ್ಯ ಮತ್ತು ಯುದ್ಧ ತಂತ್ರಗಳ ಬಗ್ಗೆ ಅಪಾರವಾಗಿ ಹೊಗಳಿದ್ದಾನೆ. ಮುಖ್ಯವಾಗಿ ಐಹೊಳೆ ಮೇಗುತಿ ದೇವಾಲಯದ ಎದುರಿನಲ್ಲಿರುವಂತಹ ರವಿಕೀರ್ತಿ ಶಾಸನ ಇಮ್ಮಡಿ ಪುಲಕೇಶಿಯ ನಿಜ ಅಂಶವನ್ನು ಒಳಗೊಂಡಿದೆ ಹಾಗೂ ಇಂದಿಗೂ ನಾವು ಇದನ್ನು ಕಾಣಬಹುದು. ಕ್ರಿಸ್ತಶಕ 642ರಲ್ಲಿ ಪಲ್ಲವರ ಬಲಿಷ್ಠ ದೊರೆ ನರಸಿಂಹವರ್ಮನು ಪುಲಕೇಶಿಯ ಮೇಲೆ ಆಕ್ರಮಣವನ್ನು ಮಾಡ್ತಾನೆ. ಇಂಥ ಸಂದರ್ಭದಲ್ಲಿ ಪುಲಕೇಶಿಯ ಮಕ್ಕಳಲ್ಲಿ ಸಿಂಹಾಸನಕ್ಕಾಗಿ ಕಲಹ ಏರ್ಪಡುತ್ತದೆ. ಮೂರನೇ ಮಗ ವಿಕ್ರಮಾದಿತ್ಯ ಬಾದಾಮಿಯಿಂದ ಹೊರನಡೆದು ಶತ್ರು ಪಾಳ್ಯದೊಂದಿಗೆ ಕೈ ಜೋಡಿಸ್ತಾನೆ. ಈ ಯುದ್ಧದಲ್ಲಿ ಪುಲಕೇಶಿಯು ಸೋಲೋದಲ್ಲದೆ ಸಾವನ್ನು ಕೂಡ ಆಪ್ತಾನೆ. ಸತತವಾಗಿ 33 ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಅವನ ಸಾಧನೆಗಳು ಕೂಡ ಅಪೂರ್ವ ಅಂತ ಹೇಳ್ಬೋದು. ಹೀಗೆ ಅದ್ವಿತೀಯ ಶಕ್ತಿ ಸಾಮರ್ಥ್ಯ ಹೊಂದಿದಂತಹ ಕನ್ನಡದ ನೆಲದ ರಸ, ಕನ್ನಡದ ಕುವರ ಕಡೆಗೆ ಯುದ್ಧದಲ್ಲಿ ಹತನಾಗಿದ್ದು ವೀರ ಪರಂಪರೆಗೆ ಸಾಕ್ಷಿಯಾಗಿದೆ. ಅವರ ಕಾಲದಲ್ಲಿ ರಚಿತವಾದಂತಹ ದೇಗುಲಗಳನ್ನು ನಾವು ಇಂದು ಕಾಣಬಹುದು. ಇವು ಇಮ್ಮಡಿ ಪುಲಕೇಶಿಯ ಸಾಧನೆಗೆ ಹಾಗೆ ಅಭೂತಪೂರ್ವ ಯಶಸ್ಸನ್ನು ಸಾರಿ ಸಾರಿ ಹೇಳ್ತವೆ.
ಇದಾಗಿತ್ತು ಕನ್ನಡ ನಾಡು ಕಂಡಂತಹ ಅಪ್ರತಿಮ ವೀರ ಇಮ್ಮಡಿ ಪುಲಕೇಶಿಯ ಬಗೆಗಿನ ಚಿಕ್ಕ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.